ನಡು ರಾತ್ರಿ ಹನ್ನೆರಡು ಕಾಲು ಆಗಿದೆ. ಆ, ನಾವು ಸ್ಮಶಾನದಲ್ಲಿದ್ದೀವಿ.
ಎತ್ತಿ ಬರ್ಬಿಡು ಪಾತ್ರನ ಪಾತ್ರ ಚಾಲು.
ಎಸ್, ಈ ನಡು ರಾತ್ರಿಯಲ್ಲಿ ಸಮಯ ಪದ್ರಾಡು ಗಂಟೆ.
ಮಾಮ ಗೊತ್ತಿತ್ತು.
ಪೂರ ಲತೀಶ್ ಮಸ್ತ್ ಧೈರ್ಯ ಧೈರ್ಯ.
ಗಾಯ್ಸ್, ಎನ್ನ ಮುಲ್ ಚಡ್ಡಿ ಬಾರಿ ಒಂದು ನಾದಂತೂ
ಈ ನಡು ರಾತ್ರಿಯಲ್ಲಿ ನಾವು ಹೋಗ್ತಾ ಇದೀವಿ. ಒಪ್ಪದಿಲ್ಲ ಯಾಕೆ ಅಲ್ಲಿ?
ಎದುರುಡ್ದು ಬಾಲಿ.
ನೋಡಿ ಗೆಳೆಯರಿ, ಇಲ್ಲಿ ಹನುಮಾನ್ ಚಾಲೀಸ ಪಠಣೆ ಆಗುತ್ತಿದೆ.
ನಿಗಲ್ ಬಕ್ಕು ತೂಲೆ ಕ್ಯಾಮರಾ ಪತ್ತನ ಬಿರೋಡು ಜನ ಇತ್ತು ನಿಂದು.
ಬಲೆ ಬಲೆ. ಪೊಯ್ ಪೊಯ್ ಕುಮಾರ ದಾಲಾಂಡ ಲೆಪ್ಲೆ.
ಎಸ್, ಕ್ಲಾಸ್ ನಮ್ಮ ಮನೆ ಬಾದೆ.
ಚೂರು ಬಾತಿರ್ಲೆ ಮಾರೆ ಈರಂಜಿ.
ಎಸ್ ಗೈಸ್, ನಾವು ಹೋಗ್ತಾ ಇದ್ದೇವೆ.
ನಾವೀಗ ಹೋಗ್ತಾ ಇದ್ದೇವೆ.
ಭಯ ಆಗ್ತಾ ಉಂಟು, ನಗು ಕೂಡ ಬರ್ತಾ ಉಂಟು.
ಭಯ ಆಗ್ತಾ ಉಂಟು.
ಈ ರಾತ್ರಿಯಲ್ಲಿ ಮರಳಿ ಹಿಡ್ದಿದೆ ನಮಗೆ.
ಎಚ್ಚರಾಗಿ.
ಈ ಮಾನಸ್, ಮೆಲ್ಲ ಮೆಲ್ಲ ಮಾನಸ್.
ನೋಡೋಣ ಬನ್ನಿ, ಇವತ್ತು ಸ್ಮಶಾನದಲ್ಲಿ ದೆವ್ವ ಇದೆಯಲ್ಲ ಇಲ್ಲ ಅಂತ ನಾವೊಂದು ರಿಯಾಲಿಟಿ ಚೆಕ್ ಅಲ್ಲಿ ಇದ್ದೇವೆ.
ರಿಯಾಲಿಟಿ
ಈಗಾಗಲೇ ನಾವು ಎಂಟರ್ ಆಗ್ತಿದ್ದೇವೆ.
ಲಿಖಿತ ಅವರು ಏಕಾಂಗಿ ಹುಡುಗಿ,
ನಾನು ಒಬ್ಬಳೆ
ಏಕಾಂಗಿ ಹುಡುಗಿಯನ್ನು
ಇಟ್ಕೊಂಡು ಹೋಗ್ತಿದ್ದೆ.
ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಕೊಲೆ ಬರದಿದ್ರೆ ಸಾಕು. ಎಸ್,
ನಮ್ಮ ಆಮೇಟೆ ಪೋತಲ್ಲಿ ಅವನು.
ಅದು ವಿಷಯ ನೋಡಿ, ಗೇಟಿಗೆ ಬೀಗ ಇತ್ತು, ನಮ್ಮ ರಿಟರ್ನ್ ಬರೋಡ. ಈ ಮೂಲೆ ಕೂತಲ್ಲ ಮಿಕ್ಕಿಗೆ
ಏ ಮೂಲೆ ಬಿಟ್ಟು ಪೋತಲ್ಲ ಆತ.
ಪೂರ
ಬಲಿ.
ಬೂದಿ ಮುಚ್ಚಿ ದಿಪ್ಪೆ ಮಾರೆ ಮೂಲೆ ಪೂರ ಪುನಃ ಮುಚ್ಚಿ ದಿಪ್ಪೆ ಮೂಲೆ ಪೂರ ಮುಕ್ಕಿಂಚಿನ
ಅಂದ.
ಗೊತ್ತಾಯ್ತು ನಮ್ಮ ನಾನು
ಅಲ ಲೈಟ್ ಸೆನ್ಸರ್ ಯಾ ವಿಡಿಯೋ ಉಂಟು, ಸಿ ಸಿ ಕ್ಯಾಮರಾ. ಗೈಸ್, ಒಮ್ಮೆಲೆ ಲೈಟ್ ಆನ್ ಆಯ್ತು.
ಎಲ್ಲಿ ಎಲ್ಲ ಒಂದು ನಾಯಿ ಬರ್ತೀನಿ.
ಅಮ್ಮೀರ್ ಇದು ಬೊಡ್ಚಿತ್ರ ಊರು ಲಕ್ಕದ ಬಾಣ್ ನಾನು ಊರ್ದಾಕ್ಲಿಡಿ ಬರ್ತಾರ ಮಾರೆ.
ತಗೊಳ್ಳಿ ಸೀನ್.
ಬುರ್ಚಿಯ
ಮೆಲ್ಲ ಮೆಲ್ಲ ಪಾತಿಗೆ.
ಗೈಸ್, ಎಲ್ಲ ನಾಯಿಗಳು ಬಂದು ಹೋಗ್ತಾ ಇದೆ. ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗ್ತಿಲ್ಲ. ಹ್ಮ್ ಸ್ಮಶಾನದಲ್ಲಿ ನಡು ರಾತ್ರಿ. ಯಪ್ಪ, ಇದು ಶಿವದೇವರದ್ದು ಮೂರ್ತಿ ಇದೆ ಇಲ್ಲಿ.
ಪೂರ ಪೂರ ಕ್ಯಾಪ್ಚರ್ ಆವು.
ಸೊ ಇದು ನೋಡಿ, ಶಿವದೇವರದ್ದು ಮೂರ್ತಿ ಇದೆ. ಪುರಂದರಿ ಯಾರು ಪೆಟ್ಟು ಗತ್ತರ ಎನ್ನಿರಿ. ಓ ದೇವ್ರೆ, ಸೆಕ್ ಇಡೀ ಊರ್ ಕೇಳಿ.
ನಮ್ಮ ಒಂಜಿ ಪತ್ತೆ ಇಜ್ಜಿಂದ ಬಂದ್ರೆ ಇದೇನು ಶಾರ್ಟ್ಸ್ ಅಂತ ಬಾಬೇಡ.
ಇಲ್ಲಿ ಸ್ಮಶಾನ ಹೊತ್ತಿಸ್ತಾರೆ. ಟೈಮ್ ತೋಚ್ಪ, ಟೈಮ್ ಮೊಬೈಲ್ ಟೈಮ್ ತೋಚ್ಪ. ಎಸ್, ಟೈಮ್ ನೋಡಿ, ಹನ್ನೆರಡು ಕಾಲಾಗಿದೆ. ಗೈಸ್, ಸತ್ಯ ಹರಿಶ್ಚಂದ್ರನ ಮೂರ್ತಿ ನೋಡಿ
ಆ ಮುಟ್ಟಿಲ್ಲ ಮಾತ ಟ್ವೆಲ್ ಓ ಕ್ಲಾಕ್ ಚಾಲೆಂಜ್ ಆಂಡದ.
ಯಾವ ತರ ಇದೆ ನೋಡಿ. ಸಚಿ. ಎಸ್, ನಾವೆಲ್ಲ ಫೈನಲಿ ರೀಚ್ ಆದ್ವಿ.
ಟೈಮ್ ಟೈಮ್
ಟೈಮ್ ತೋಪ
ಟೈಮ್ ಮೊಬೈಲ್ ತೋಚ್ಪೆ, ಮೊಬೈಲ್ ತೋಚ್ಪೆ.
Final it's twelve fifteen twelve fifteen ಆಯ್ತು.
ಹೌದಲ್ಲ ಅವರ ಪ್ರಶ್ನೆ.
ಸೊ ಆಲ್ರೆಡಿ ನಾವು ರೀಚ್ ಆದ್ವಿ.
ತುಂಬಾ ಪೀಸ್ಫುಲ್ ಸ್ಮಶಾನ.
ಚಾಲೆಂಜ್ ಪ್ರಕಾರ ಸತ್ಯ ಹರಿಶ್ಚಂದ್ರನ್.
ಪೀಸ್ಫುಲ್ ಪೀಸ್ಫುಲ್ ಬಣ್ಣಗಳ.
ಅರಿಸ
ಇವರು ಈ ಸ್ಮಶಾನದಲ್ಲಿ ಇವರು ಹರಿಶ್ಚಂದ್ರ, ಇವ್ರ ಹೆಸರು ಪುರಂದರ್ ಅಂತ. ಅದೇ ಇರ್ ನಾಯಿ ಸಾಂಕೋರ ನಿಶ್ಚಿತ.
ಹುಟ್ಟು ಅಕಸ್ಮಾತ್ ಸಾವು ನಿಶ್ಚಿತ.
ಏತ್ ಪುನಃ ಬತ್ತವ್ರ ದಿನಕ್ಕೆ ದಿನಕ್ಕೆ ಏತ್ ಪುನಃ ಏತ್ ಬರ್ಬುನು ಅಂದ
ಅಲ್ಲ, ಆಮೇಲೆ ಮೂಜಿ ನಾಲು ಆಜಿ ಮುಖ ಇನ್ನತ್ತ ರಮೇಶನ್ನತಿ ರಮೇಶನ್ನೇ ಎಸೋ ಪ್ರೆಸ್ದ
ಅಂದ.
ಹಾ ಹಾ ಗೊತ್ತಾ ಮೂಲು ಮೂಲು ಕ್ವಾರ್ಟರ್
ಆರಾಂಡ್ ಬೂದಿಚ್ಚ ಕೊಡೆ. ಹಾ ಕ್ವಾರ್ಟರ್ಸ್ ಕೊಂಚ ವಾಮನ ಪೂಜಾರಿ.
ದಾತನು.
ಒಂದು
ಅವು ಬೋನ್ ಹತ್ತು.
ಹಸ್ತಿ
ಗಾಯತ್ರಿ ಅಮ್ಮ
ಹೌದಲ್ಲ, ಸ್ಪೈರಲ್.
ಮೆಡಿಕಲ್.
ಹಾ, ಅಂದ ಗಾಡ್ಸ್.
Cards cards.
ಅಬ್ಬಾ, ಪೂರ್ತಿ ಲೋಕ ಇಜ್ಜ ಜಿಗ್ಗಣ ವಾಯ್ಸ್
ನಮ್ಮ
ಸಚಿನ್ ಅವ್ರು ಹೇಗೆ ಅನಿಸ್ತಾ ಇದೆ? ಸೂಪರಾ? ಸ್ಮಶಾನ ಒಳ್ಳೆ ಉಂಟಾ?
ಕಾಶಿಗೆ ಬಂದಾಗ.
ಉಕ್ಕೊಂಜಿ ಉಕ್ಕುಡ ದರ್ಪ ಮೂಜಿ ಗುಣ.
ಅಗೋರಿ ಅದು. ಏ, ನೀನೊಂದು ಅಗೋರಿ ಆಗ್ತೀಯ ಇಲ್ಲಿ ಬಂದು.
ಅಗೋರಿ ಎಲ್ಲಿ? ಅಗೋರಿ.
ಆ ಗೋರಿ ಅಲ್ಲ, ಮನೆಗೆ ಹೋಗಿ ಲಗೋರಿ ಆಡು.
ಒಂದು ಯಾವ್ದು ಗೊತ್ತನಾ? ಒಂದು
ಅಷ್ಟಿಗೆ ಇಲ್ಲಿ ಬಂದು ಮಲಗಿಸುದು.
ಮಲಗಿಸುದು ಇಲ್ಲಿ.
ಹೌದಾ?
ಮೈಗೆ ನೀರು ಕೊಡ್ಲಿಕ್ಕೆ.
ಹ್ಮ್
ಕೆಲವು ಬರ.
ಯಾರಿಗಾದ್ರೂ ಹೆಣ ಬೇಕಾ? ಹೆಣ ಹೆಣ ನೋಡ್ಬೋದು. ಹೆಣ ಎಲ್ಲಿ ಬಂದು ಮಲಗಿ
ಇದು ಹೆಣ ಗೈಸ್, ಇದು ಹೆಣ.
ಒಮ್ಮೆ ಮಲಗಿ ನೋಡು ಒಮ್ಮೆ ಎಂತ.
ಈ ಮರ್ಲೆ ಬುಡ್ಚ
ಎಸ್.
ಅಂಕ್ಲು
ಬೇಡ ಬೇಡ ಬೇಡ.
ದಾದೆ.
ಎಂಕ್ಲು చెప్పು ಎನ್ನ ಮಾಕು ಗೋಚರಿ ಜಿಮ್ಮಿ
ಸೆಲ್ಫಿ ತೆಪ್ಪಕ ಸೆಲ್ಫಿ.
ಮೂಜಿ ಕುರ್ಲಾರಿ ಮೂಜಿ ಕಟ್ಟು ಪರಪ್ಪ ಅವು ಕೌಂತು
ಹ್ಮ್ ಹ್ಮ್
ಅಂಚಂಡ ಮೂಲೆನೆ ಬೋಡು.
ಮೂಲೆ ಮೂಲೆ ಒಂದು
ಅದು ಅಂಚಂಡ ಮೂಲೆನೆ ಬೋಡು.
ಒಲ್ಪ ಕಾಣ್ತದೆ.
ದಾರಿ ಮಾಮು, ದಾರಿ ಮಾಮು.
ಬರೇನ ಬರೇನ ಬರದ್ ಕೆತ್ತಿಂಡು ಬುಕ್ಕ ರಡ್ಡು ಕೆತ್ತಿ ಬರಪ್ಪ ರಡ್ಡು ಕುರ್ಲಾರಿ
ಅಂಚಂಡ ಮೂಲೆನೆ ಬೋಡು.
ಹ್ಮ್
ಪರಪಾಡಕ್ಕೆಲ್ಲ ಪರಪ್ಪ ಒಂಜಿ ಕೆತ್ತಿ ಬರಬಿಡು ಪಾತ್ರನ ಪಾತ್ರ ಜಲು ಎಂಚ ಅವು ಎಂಚಿನ ಎಂಚಿನ ಗೊತ್ತುಜಿ ಮಾತ್ರ ಏರಂದೆ ಗೊತ್ತುಜಿ ರಿಕ್ಷಾ ಜವಂದಿ ಮುನ್ನು ಹ್ಮ್ ಯಾನೈಕೆ ಅಂಚಿನ ಪೋಡಿಗೆ
ಹ್ಮ್ ಅಂದ ಹಿರೇ ಪೋಡಿಗೆ ಅಬ್ಜ ಪೋಡಿಗೆ ಹಿರೇ ಪೋಡಿಗೆ ಅಬ್ದ
ಬುಕ ಅವು ಮಾಟ ಅಂತನು ಇಂಚಿನ ಕೇರಳದ ಎಂಕೊತ್ತ
ಅಂದು ಮಾರೆ. ಹ್ಮ್
ಒಲ್ಪ ಒಲ್ಪ ಕಾಣ್ತದೆ.
ಕೊರ್ಲಿತ್ತಲ್ಲ ಎಂಕು ವರ್ಷ ಒಂಜೇ ಬ್ಲಾಕ್ ಕೌಂಪುಣ ಅಲ್ಪ ಶಿವನ ಮೂರ್ತಿ ಈ ಪೇಗ್ ಕಂಪೆರ ಆ ಪೇಗ್ ತೂಪ ಅಂತಾರೆ.
ಒಲ್ಪ ಕಾಣ್ತದೆ. ಒಲ್ಪ ಕಾಣ್ತದೆ. ಅಂದ ಇಂಚಿಡ ಲೆಫ್ಟ್ ಸೈಡ್ ನಮ್ಮ ಇಂಚಿಡ ಬರ್ತದೆ.
ಅಂಚೆ ಲೆಫ್ಟ್ ಅಂಚೆ ರೈಟ್ ರಾಜ.
ಸೊ ನೋಡಿದ್ರಲ್ಲ ಗೆಳೆಯರು, ಎಂತೆಲ್ಲ ಆಗಿದೆ ಅಂತ. ಒಬ್ಬರು ಹುಡುಗಿ ಬರ್ತಾರಂತೆ, ಮೊಟ್ಟೆ ಇಕ್ತಾರಂತೆ, ಅದ್ರೊಳಗೆ ಹಾಕ್ತಾರಂತೆ. ಸೊ ಎಂತೆಲ್ಲ ಬರ್ತಾ ಉಂಟು.
ಪಾಪ ಆಜಿತ್ತು.
ಎಂತ ಆಯ್ತಾ ನಿಂಗೆ ನಿದ್ರೆ ಆಗ್ತದ?
ಏನಿಲ್ಲ ನೀ.
ಸೊ ಎಲ್ಲ ವಿಕಾರ ಎಲ್ಲ ಇದೆಯಂತೆ.
ಏ, ಆಚೆಂದ ಹೋಗೋಣ, ಇಲ್ಲಿ ನಂಗೆ
ಆ ಮೊಟ್ಟೆ ಇಡುವ ಸ್ಥಳ ನೋಡುವ.
ಬೇಡ ಬೇಡ.
ರಾತ್ರಿ ಈಗ ನಾವು ಸ್ಮಶಾನದಿಂದ ಹೊರಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಇದ್ದದ್ದು ಕೇವಲ ಸತ್ಯ ಹರಿಶ್ಚಂದ್ರ ಹೇಗಿದ್ದಾನೆ ಅಂತ ನೋಡುದು. ಸೊ ಹಾಗಾಗಿ ಸತ್ಯ ಹರಿಶ್ಚಂದ್ರ ನಮ್ಮ ಪಕ್ಕದಲ್ಲಿ ಇದ್ದಾರೆ.
ಇಲ್ಲಿ ಗೆಜ್ಜೆ ಸೌಂಡ್ ಕೇಳ್ತಾ ಉಂಟು.
ಹೌದು, ಪ್ರೇತ್ಗಳೆಲ್ಲ ಇಲ್ಲಿ ನಾಯಿಗಳಿದೆ, ತುಂಬಾ ನಾಯಿಗಳಿದಾವೆ. ಸೊ ಈಗ ಹಿಂದೆಯಿಂದ ಅಟ್ಯಾಕ್ ಮಾಡ್ಬೋದು. ಲಿಖಿತ ಹೆದರ್ತಾ ಇದ್ದಾರೆ.
ನಾನೊಂದು ಕೊಂಬು ಕೋಲಿಟ್ಕೊಂಡಿದ್ದೇನೆ.
ಮಾನಸ್ ಸಚಿನ್ ನನ್ನ ಕೈ ಹಿಡ್ಕೊಂಡಿದ್ದಾನೆ.
ಪತ್ತು ನಾಯಿ
ಹತ್ತು ನಾಯಿ ಉಂಟು, ಜಾಸ್ತಿ ಬೇಡ.
ಒಂದು ಜಾಸ್ತಿ ಮಿತ್ರರು ಪತ್ತು ಬೋಡನು
ಮಾತು ಅಟ್ಯಾಕ್ ಮೀನಿ ಮಲ್ತಂಗ ನೀವು ಪೋಯ.
ಫ್ಲಾಶ್ ಫ್ಲಾಶ್ ಮಾಡ್ಲಿ, ಫ್ಲಾಶ್ ಮಾಡ್ಲಿ.
ಒಂದು ಕಣ್ಣು ಎನ್ನ ಮೊಬೈಲ್ ಮಾನಸ್ ನೀಡು ಕನದ ನೀನು
ಲಂಚಿ.
ಏರ್ಲ ಬುಡ್ಜಾರತ ಮೊಬೈಲ್.
ಕೊಡಲಿಲ್ಲ.
ಹ್ಮ್ ಎಸ್, ನೋಡಿ ಇಲ್ಲೇ ಪಕ್ಕದಲ್ಲಿ ಸ್ಮಶಾನ ಇರೋದು. ಈಗ ನಾವು ಇದ್ರೊಳಗಿಂದ ಬಂದದ್ದು. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು.
ಇಲ್ಲಿಗೆ ನಾನು ವ್ಲಾಗ್ ಅನ್ನು ಮುಗಿಸ್ತಾ ಇದ್ದೀನಿ.
ಬಾಯ್
ಲಾಸ್ಟಿಗೆ ಒಂದು ಮಾತು,
ನಿಮಗೆ ಹಾ
ಬಾಯ್.
ಲಾಸ್ಟಿಗೆ ಒಂದು ಮಾತು ಏನಂದರೆ, ಯಾರ್ದಾದ ಬನ್ನಿ ಆ ಕಡೆ.
ಹಾ
ಹುಟ್ಟು
ಹುಟ್ಟು ಸಾವು
ಹುಟ್ಟು ಖಚಿತ, ಸಾವು ಏ, ಉಲ್ಟಾ ಉಲ್ಟಾ ಉಲ್ಟಾ.
ಹುಟ್ಟು ಹುಟ್ಟು ಆಕಸ್ಮಿಕ,
ಆ ಹುಟ್ಟು ಆಕಸ್ಮಿಕ,
ಸಾವು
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 ನಿಶ್ಚಿತ.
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 ಅಂಚ ಗಾಯ್ಸ್ ಏರ್ಲ ಮಸ ಫೋನ್ ಸ್ಮಶಾನ ಬರ್ರೆ ಏರ್ಲ ಪೋಡಿ ಹೊಡ್ಚಿ ಇಲ್ಲ ನಮ್ಮ ಈ ಧೈರ್ಯ ಬತ್ತ
ಸೊ
ಹ್ಮ್
ಅಂಚ ಮತ್ತೆ ಏರ್ ಕುಲೆ ಮತ್ತ ಉಂಡು
ಹ್ಮ್
ಅಲ್ಲ ಪಿರೌತ್ ಪಿರೌತ್ ಪಿರೌತ್
ಬಟ್ ನಮ್ಮ
ಎಂಚಿನಯ?
ಕಂಟೆಂಟ್ ಯಾ. ಸೊ ಹೀಗೆ ಫ್ಲಾಶ್ ಮಾಡಿ ತಿರ್ಗದು ಮನೆಗೆ. ಹೀಗೆ ನಾವು ಇಲ್ಲಿಗೆ ನಮ್ಮ ವ್ಲಾಗ್ ಅನ್ನು ಮುಗಿಸ್ತಾ ಇದ್ದೀವಿ. ಸೊ ಈ ನಿಮಗೆ ಕಂಟೆಂಟ್ ಇಷ್ಟ ಆಗಿದ್ರೆ ನಮ್ಮ ಪ್ರಯತ್ನ ಈ ನಡು ರಾತ್ರಿ ಹನ್ನೆರಡು ಕಾಲು ಹನ್ನೆರಡುವರೆ ಹೊತ್ತಿಗೆ ಸ್ಮಶಾನಕ್ಕೆ ಹೋಗಿ ಒಂದು ವ್ಲಾಗ್ ಅನ್ನು ಮಾಡಿದ್ವಿ. ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you. ನಿಮ್ಮ ಪ್ರೀತಿ ಹೀಗೆ ಇರಲಿ. Signing off. Bye bye, take care, good night.
Bye bye bye.